ದೇವರಿಗೆ ಮಹಿಮೆ. ದೇವರನ್ನು ನಾವು ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು. ಅವರನ್ನು ಅಧಿಕವಾಗಿ ಪ್ರೀತಿಯಿಂದ ಅವರು ಬಿಡದ ಹಾಗೆ ಯಾಕೋಬನು ಪ್ರಾರ್ಥನೆ ಮಾಡಿದಾಗ ರಾತ್ರಿಯೆಲ್ಲ ಅವರು ನನ್ನ ಬಿಡು ದೇವರು, ನಾನು ಹೋಗ್ತೀನಿ ಅಂದರೆ ಪ್ರಾರ್ಥನೆಯಲ್ಲಿ ಹಿಡಿಯುವಂಥದ್ದು. ಅದೇ ರೀತಿಯಾಗಿ ನಾವು ಎಲ್ಲ ವಿಷಯದಲ್ಲಿ, ಯೋಚನೆಗಳಲ್ಲಿ, ಹೃದಯದಲ್ಲಿ ಗಟ್ಟಿಯಾಗಿ ಹಿಡ್ಕೋಬೇಕು. ಯಾವುದೇ ವಿಧದಲ್ಲಿ ಅವ್ರನ್ನ ಬಿಟ್ಟು ಚಿಕ್ಕ ಕಾರ್ಯವಾಗಲಿ ದೊಡ್ಡ ಕಾರ್ಯಗಳಲ್ಲಿ ಯಾವುದು ಮಾಡಿದ ಹಾಗೆ ಯೋಚನೆಗಳಲ್ಲಿ ಅವರು ಬಲಗಡೆ ಎಡಗಡೆ ಎಲ್ಲ ವಿಷಯದಲ್ಲಿ ಕೂಡ ಅವ್ರನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅವ್ರ ಜೊತೆನೇ ಮಾತಾಡಿಕೊಂಡು ಅವ್ರನ್ನ ಬಿಟ್ಟು ಬಿಡದ ಹಾಗೆ ಒಂದು ಕ್ಷಣ ಅವ್ರು ಇಲ್ಲದೆ ಹೋದರೆ ನಾವು ಬದುಕಕ್ಕಾಗಲ್ಲ ಅನ್ನುವ ಸ್ಥಿತಿಯಲ್ಲಿ ನಾವು ಅವ್ರನ್ನ ಹಿಡ್ಕೋಬೇಕು. ಆಗ ನಮ್ಮ ಹೃದಯಾಂತರಾಳದಲ್ಲಿ ಒಂದು ದೈವಿಕ ಸಮಾಧಾನ, ನಂಬಿಕೆ, ವಿಶ್ವಾಸದಿಂದ ಈ ಲೋಕವನ್ನು ಜಯಿಸ್ಬೋದು. ಎಲ್ಲರೂ ಪ್ರಾರಂಭದಲ್ಲಿ ಸ್ವಲ್ಪ ದೇವ್ರನ್ನ ನಂಬಿ ಚಿಕ್ಕ ಚಿಕ್ಕ ತಪ್ಪು ಮಾಡ್ತಾರೆ, ಅದರಿಂದ ದೊಡ್ಡ ಆಪತ್ತುಗಳು ಬರ್ತವೆ. ಉದಾಹರಣೆಗೆ ಆಬ್ರಹಾಮ್ ಕೂಡ ಪ್ರಾರಂಭದಲ್ಲಿ ದೇವರು ನಿನ್ನ ಮೂಲಕವೇ ಒಂದು ಸಂತತಿ ಕೊಡ್ತೀನಿ ಅಂತ ಹೇಳ್ತಾರೆ. ಆದರೂ ಕೂಡ ಅವರು ಹೆಂಡತಿ ಸಾರಲ್ಲಿ ಹೇಳ್ದಂಗೆ ಕೇಳಬಾರ್ದಾಯಿತು. ಆಗಾರ ಜೊತೆ ಒಂದು ಸಂತಾನ ಕೂಡ ಇಲ್ಲ, ನನಗೆ ದೇವರು ಮಾತಾಡಿದ್ದಾರಂತ. ಅದರಿಂದ ಇದುವರೆಗೂ ಆ ಇಸ್ಮೇಲ್ ಹುಟ್ಟಿದ ಇಂದ ಇದುವರೆಗೂ ಎಷ್ಟೋ ಸಮಸ್ಯೆಗಳು, ಇನ್ನೂವರೆಗೂ ಆ ಸಮಸ್ಯೆ ಬಗೆಹರಿತಾ ಇಲ್ಲ. ಅದರಿಂದ ದೇವರು ಹೇಳಿದ ಮಾತನ್ನು ಕೇಳಿ ಅವರ ದಾರಿಯಲ್ಲಿ ನಡ್ಕೊಂಡು ಹೋಗಿ ಈ ಲೋಕಯಾತ್ರೆಯನ್ನು ಮುಗಿಸ್ಬೇಕು. ಆ ರೀತಿ ಸಕ್ಸಸ್ಫುಲ್ಲಾಗಿ ಮುಗಿಸಿದವರು ಭಾಳ ಜನ ಇದ್ದಾರೆ. ಉದಾಹರಣೆಗೆ ಯೋಸೇಫನು ಪ್ರಾರಂಭದಿಂದ ಚಿಕ್ಕ ವಯಸ್ಸಿಂದ ಅವರು ಅಣ್ಣ ತಮ್ಮ ತಪ್ಪು ಮಾಡಿದ್ರೆ ಅವರು ಡ್ಯಾಡಿಗೆ ಹೇಳೋದು, ಅಂದರೆ ದೇವ್ರನ್ನ ಗಟ್ಟಿಯಾಗಿ ಹಿಡ್ಕೊಳ್ಳೋದು, ಪಾಪವನ್ನು ಅವರ ದೂರ ಮಾಡಿ ದೇವರನ್ನು ಪಕ್ಕದಲ್ಲೇ ನಿಂದಿರಿಸ್ಕೊಂಡಿರೋರು. ಅವರು ಅಣ್ಣ ತಮ್ಮಂದರು ಹಳ್ಳದಲ್ಲಿ ಹಾಕಿದ್ರು, ಕಡೆಯಾಗಿ ಅವ್ರ ಅಣ್ಣ ತಮ್ಮಂದರೆ ಇವರಿಗೆ ಊಟಕ್ಕಾಗಿ ಬಂದಾಗ ಅವ್ರನ್ನ ದಂಡಿಸಲಿಲ್ಲ. ಒಳ್ಳೆ ಒಳ್ಳೆಯ ಸ್ವಭಾವಗಳು. ಪೋತಿಪರನ ಮನೆಯಲ್ಲಿ ಅವ್ರ ಹೆಂಡತಿ ಅವರ ಜೊತೆಯಲ್ಲಿ ಸಮಗಮ ಮಾಡೋಕ್ಕೆ ಕರೆದಾಗ ಒಂದು ಮಾತು ಹೇಳ್ತಾರೆ, ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ, ದೇವ್ರನ್ನ ಬಿಟ್ಟಿಲ್ಲ. ಇಷ್ಟು ದೊಡ್ಡ ತಪ್ಪನ್ನು ದೇವರ ದೃಷ್ಟಿಯಲ್ಲಿ ಮಾಡಿ, ಅಂದರೆ ಪಕ್ಕದಲ್ಲಿ ಇದ್ದಾರೆ. ಆವಾಗ ಬೈಬಲ್ ಇಲ್ಲ, ಅವಾಗ ಈ ಥರ ನಮಗೆ ಪಾಸ್ಟರ್ಗಳಿಲ್ಲ, ಈ ಥರ ಯೂಟ್ಯೂಬ್ಗಳಲ್ಲಿ ಸುವಾರ್ತೆಗಳಿಲ್ಲ.
ಆ ಟೈಮಲ್ಲೇ ಅವರು ದೇವರು ನೋಡ್ತಾ ಇದ್ದಾರೆ, ಇಂಥ ದೊಡ್ಡ ತಪ್ಪು ಮಾಡಿ ದೇವರ ದೃಷ್ಟಿಯಲ್ಲಿ ತಪ್ಪಿಸ್ಕೊಳ್ಳುವುದು ಹೇಗೆ ಅಂತ ಒಂದು ಸ್ಪಷ್ಟವಾದ ಮಾತು ಹೇಳ್ತಾರೆ. ತಪ್ಪು ಮಾಡಿಬಿಟ್ರೆ ಅವ್ರ ದೃಷ್ಟಿಯಲ್ಲಿ ಹೆಂಗೆ ತಪ್ಪಿಸ್ಕೊಳ್ಳೋದು ಅಂತ. ಆದರೆ ಪಾಪಕ್ಕೆ ಓಡ್ತಾರೆ, ಆದರೆ ಆ ಪಾಪದಿಂದ ಸಮಸ್ಯೆಗಳು ತಪ್ಪು ಮಾಡ್ದೇನೆ ಕಷ್ಟ ಬಂದ್ರೂ ಸಹಿಸ್ತಾರೆ. ಅವ್ರನ್ನ ಜೈಲಿಗೆ ಹಾಕಿದ್ರೆ ಅದನ್ನು ಸಹಿಸ್ಕೊಂಡು ಮಾಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಆದರೆ ಜೈಲಲ್ಲಿರೋರು ಇದ್ದಾಗಲೂ ಕೂಡ ಅವ್ರನ್ನ ಜೈಲಲ್ಲಿ ಪಾರೋನ ಜೊತೆಯಲ್ಲಿದ್ದ ಇಬ್ಬರು ಬಂದು ಜೈಲಿಗೆ ಬಂದು ನೀನೇನು ಗುಲಾಮ ಅಂತ ಹೇಳ್ಬಿಟ್ಟು ಚಾಟಿಂದ ಹೊಡಿತಾರೆ. ಆದ್ರೂ ಅದನ್ನೆಲ್ಲ ಸಹಿಸ್ಕೊಂಡು ಅವ್ರು ಯಾರನ್ನೂ ದ್ವೇಷ ಬೆಳೆಸ್ಕೊಳ್ದಂಗೆ ಎಲ್ಲರನ್ನೂ ಪ್ರೀತಿಯಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಉನ್ನತವಾದ ಸ್ಥಿತಿಗೆ ಬರ್ತಾರೆ. ಆದರೆ ಇದಕ್ಕೆಲ್ಲ ಕಾರಣ ಅವರು ದೇವರನ್ನು ಗಟ್ಟಿಯಾಗಿ ಹಿಡ್ಕೊಂಡಿತ್ತು. ಯೋಶುವನು ಅಷ್ಟೇ, ಅವರು ಮೋಸಸ್ ಮೇಲೆ ಹೋಗಿ ದೇವ್ರ ಜೊತೆ ಮಾತಾಡಿದ್ರೆ ಕೆಳಗಡೆ ಕುತ್ಕೊಳ್ತಾ ಇರ್ತಾರೆ, ಎಲ್ಲೂ ಹೋಗದಾಗಿ ದೇವರ ಪ್ರಸನ್ನತೆಯಿಂದ. ಅದನ್ನು ನೋಡಿನೇ ದೇವರು ಅವನಿಗೆ ಮೋಸೆ ಆದಮೇಲೆ ಅವರು ಲಿಸ್ಟಲ್ಲೇ ಇರೋದಿಲ್ಲ, ಅವ್ರ ಲೆಕ್ಕದಲ್ಲೇ ಇರೋದಿಲ್ಲ. ಸಡನ್ನಾಗಿ ದೇವರು ಅವ್ರನ್ನ ಅವ್ರ ಹೃದಯವನ್ನು ನೋಡಿ, ಅವರ ವಾಂಛೆ ಭಾರ ದೇವರನ್ನು ಗಟ್ಟಿಯಾಗಿ ಹಿಡ್ಕೊಂಡಿರೋದನ್ನು ನೋಡಿ ಅವನ್ನ ಅಭಿಷೇಕ ಮಾಡಿ ಅವ್ರ ಇಸ್ರೇಲಿಗೆ ಕರ್ಕೊಂಡು ಹೋಗುವ ಎಷ್ಟು ಯುದ್ಧಗಳು ಮಾಡಿದ್ರು ಜಯ ಹೊಂದುವಂತೆ ದೇವರು ಅವರಿಗೆ ಸಹಾಯ ಮಾಡ್ತಾರೆ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ಅವ್ರನ್ನ ದೇವರನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ. ಅದು ಯೋಶುವದಲ್ಲೇ 23ರಲ್ಲಿ ಒಂದು ನಾವು ವಾಕ್ಯವನ್ನು ಧ್ಯಾನಿಸೋಣ. 23:8 ಈ ಮೇರೆಗೆ ಹೇಗೋ ಹಾಗೆ ಇನ್ನು ಮುಂದಕ್ಕೂ ನಿಮ್ಮ ದೇವರಾದ ಯೆಹೋವನನ್ನು ಹೊಂದಿಕೊಂಡಿರ್ರಿ. ಹೊಂದಿಕೊಂಡಿರ್ರಿ ಅಂದರೆ ಇದುವರೆಗೂ ನೀವು ಯಾವ ರೀತಿ ದೇವರನ್ನ ಹಿಡ್ಕೊಂಡು ನಡ್ಕೊಂಡು ಬಂದರೋ ಅದೇ ರೀತಿ ಈ ಜೀವಮಾನ ಪೂರ್ತಿ ಇನ್ನು ನೀವು ಈ ಲೋಕಯಾತ್ರೆ ಮುಗಿಯೋವರೆಗೂ ಗಟ್ಟಿಯಾಗಿ ಹಿಡ್ಕೊಳ್ರಿ, ಬಿಟ್ಟು ಬಿಡಬೇಡ್ರಿ. ಯೆಹೋವನು ಪರಾಕ್ರಮಿಗಳಾದ ಜನಾಂಗಗಳನ್ನು ನಿಮ್ಮ ಎದುರಿನಿಂದ ಓಡಿಸಿ ಬಿಟ್ಟಿದ್ದಾನೆ. ಅಂದರೆ ನಾವು ದೇವರನ್ನು ಗಟ್ಟಿಯಾಗಿ ಹಿಡ್ಕೊಂಡಾಗ ನಮಗೆ ವಿರೋಧವಾಗಿ ಬರುವಂಥ ಎಲ್ಲ ಆಯುಧಗಳನ್ನು ದೇವರು ನಿರ್ಮೂಲ ಮಾಡ್ತಾರೆ. ಒಂದು ದಾರಿಯಲ್ಲಿ ಬಂದವರು ಏಳು ದಾರಿಯಲ್ಲಿ ಓಡುವಂತೆ ವ್ಯಾಧಿಗಳಾಗಲಿ, ಸಾಲ ಸಮಸ್ಯೆ ಮನುಷ್ಯರುಗಳಾಗಿ, ಮಾಂತ್ರಿಕ ಕ್ರಿಯೆಗಳಾಗಲಿ, ಉಪದ್ರವಗಳಾಗಲಿ, ಹೋರಾಟವಾಗಲಿ, ನಾವು ಪ್ರಾರ್ಥನೆಗಳಲ್ಲಿ ಆಗಲಿ, ವಾಕ್ಯಗಳಲ್ಲಿ ಆಗಲಿ ಶಕ್ತಿ ಬಲವನ್ನು ಆತ್ಮಕ್ಕೆ ಜ್ಞಾನಕ್ಕೆ ಪಡ್ಕೊಂಡಾಗ ದೇವರನ್ನು ಎಡ ಬಲ ಗಟ್ಟಿಯಾಗಿ ಹಿಡ್ಕೊಂಡು ಏನೇ ಉಪದ್ರವಗಳು, ಪ್ರಾಣ ಹೋಗೋ ಸ್ಥಿತಿ ಬಂದರೂ ಕೂಡ ಸ್ತೇವಾನು ಪ್ರಾಣ ಬೇಕಾದ್ರೆ ಬಿಡ್ತೀನಿ ಹೊರತು ದೇವ್ರನ್ನ ಬಿಡೋದಿಲ್ಲ ಅಂಥೇಳಿ ಅವ್ರನ್ನ ಕ್ಷಮಿಸ್ರಿ ಅಂಥೇಳಿ ಸಾಯಿಸೋರ್ನ ಕ್ಷಮಿಸ್ಬಿಟ್ಟು ಪರಲೋಕ ರಾಜ್ಯಕ್ಕೆ ಹೋಗೋಕ್ಕೆ ಸಿದ್ಧರಾಗಿದ್ದರು. ಆ ರೀತಿ ಗಟ್ಟಿಯಾಗಿ ಹಿಡ್ಕೋಬೇಕು. ಈಗಿರುವ ಜನಗಳು ಗಟ್ಟಿಯಾಗಿ ದೇವ್ರನ್ನ ಹಿಡ್ಕೊಳ್ಳೋದಿಲ್ಲ. ಹಿಡ್ಕೊಳ್ಳದೆ ಇರೋದ್ರಿಂದ ಏನಾಗುತ್ತೆ ಅಂದರೆ ಎರಡು ಥರ ಇದ್ದಾರೆ ಅವರು. ಬೆಚ್ಚಗಿಲ್ಲ ತಣ್ಣಗಿಳ್ದಂಗೆ ದೇವರು ಬೇಕು, ಲೋಕನೂ ಬೇಕಂತಿದ್ದಾರೆ. ಲೋಕ ಏನು ಬೇಕಾಗಿಲ್ಲ, ದೇವರು ಒಬ್ಬರಿದ್ದರೆ ಸಾಕು. ಲೋಕದ ಅವಶ್ಯಕತೆ ಆ ಟೈಮಿಗೆ ಅವರು ಕಾಗೆಗಳ ಮೂಲಕ ನಮಗೆ ಕಳಿಸ್ಕೊಡ್ತಾರೆ. ನಾವು ಮನುಷ್ಯರನ್ನು ಆಧಾರ ಪಡೋದಲ್ಲ, ಮನುಷ್ಯರನ್ನು ಆಧಾರ ಪಡೋದಲ್ಲ. ಏನೋ ಒಂದು ನಮಗೆ ಏನಾದರೂ ನಮ್ಮ ಕುಟುಂಬಗಳಲ್ಲಿ ಯಾರಾದರೂ ಡೆತ್ತಾದರೆ ಬರ್ತಾರೆ, ನಾನು ಇದ್ದೀನಿ, ನಿನ್ನ ಜೊತೆಗಿರ್ತೀನಿ, ಅವೆಲ್ಲ ಆ ಟೈಮಲ್ಲಿ ಹೇಳ್ತಾರೆ. ಆಮೇಲೆ ಸಡನ್ನಾಗಿ ಅದಾದಮೇಲೆ ಇಲ್ಲ, ಏನೋ ಒಂದು ವಿಷಯ ಇದೆ, ಅದಕ್ಕೆ ನಾನು ಊರಿಗೆ ಹೋಗ್ಬೇಕು. ಯಾಕಂದರೆ ಅವರು ಕುಟುಂಬಗಳು, ಫ್ಯಾಮ್ಲಿಗಳಿದೆ, ಅದನ್ನು ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾರೆ. ಹಣ ಏನಾದರೂ ಇದ್ದರೆ ಅಯ್ಯೋ ಇವರಿಗೆ ಸಹಾಯ ಮಾಡಿದ್ರೆ ಯಾರಿಲ್ಲ, ಇನ್ನೇನು ಡೆತ್ ಆದ್ರಲ್ಲ, ಈ ಆಸ್ತಿ ಪಾಸ್ತಿ ಎಲ್ಲ ನಮಗೆ ಬರುತ್ತೆ, ಅವ್ರಿಗೆ ಸ್ವಲ್ಪ ಸಹಾಯ ಮಾಡೋಣ, ಅವರಿಂದ ಏನಾದರೂ ಕಷ್ಟ ಬಂದಾಗ ಅವರಿಂದ ಹಣಗಳು ಸಹಾಯ ಪಡೆಯೋಣ ಅಂಥೇಳಿ ಐಸು ಮಸ್ಕ ಹೊಡಿತಾರೆ. ಆಮೇಲೆ ನಮ್ಮ ಹತ್ರ ಹಣಗಿನ ಏನು ಇಲ್ಲದೆ ಹೋದರೆ ಬಗ್ಗಿ ಕೂಡ ನೋಡೋದಿಲ್ಲ. ಆ ಡೆತ್ ಟೈಮಿಗೆ ಬಂದರೆ ಬರ್ತಾರೆ, ಬಂದಿದ ತಕ್ಷಣ ಸುಮ್ಮನೆ ತಲೆ ತೋರಿಸಿ ಎಸ್ಕೇಪ್, ಮತ್ತೆ ಯಾವುದೇ ಕಾರಣಕ್ಕೂ ಬಗ್ಗಿ ನೋಡೋದಿಲ್ಲ. ಇವೆಲ್ಲ ಯಾಕೆ ಹೇಳ್ತಿದ್ದೀವಿ ಅಂದರೆ, ಉದಾಹರಣೆಗೆ ದೇವರು ನಮ್ಮ ಜೊತೆಗಿದ್ದಾಗ ಹೇಗೋ ಮಾಡಿ ಅವ್ರನ್ನ ಮೇಲೆ ಕೆತ್ತುತ್ತಾರೆ. ಒಂದು ತಂದೆ, ಒಂದು ಯವನಸ್ಥ, ಅವ್ರ ತಂದೆ ಡೆತ್ ಆದಾಗ ಎಲ್ಲರೂ ಬಂದ್ರಂತೆ, ತಾಯಿ ಮಾತ್ರನೇ. ಇವರು ಓದ್ತಾ ಇರ್ಬೇಕಾದ್ರೆ ಇವರು ಜವಾಬ್ದಾರಿ ಎಲ್ಲ ಇವ್ರ ಮೇಲೆ ಬಂತಂತೆ. ಆವಾಗ ಅವ್ರ ತಂಗಿನೇ ಬೇರೆ ಬೇರೆ ಇದ್ದಾರಂತೆ. ಓದ್ತಿರೋ ಟೈಮಲ್ಲಿ ಹಾಗೆ ಹೇಳ್ಬಿಟ್ಟು ಹೋಗ್ತಾರಂತೆ ಡೆತ್ ಟೈಮಲ್ಲಿ, ಕಷ್ಟ ಗಿಷ್ಟ ಅಂತೇಳಿ ಮನೆ ಹತ್ರ ಬಂದ್ಬಿಡ್ಬೇಡಪ್ಪ ಹೇಳ್ಬಿಟ್ಟೆ ಹೋಗ್ತಾರಂತೆ. ಯಾರೂ ಮುಂದಕ್ಕೆ ಬರಲಿಲ್ಲಂತೆ. ಆಮೇಲೆ ಇವರು ದೇವ್ರನ್ನ ಮಾತ್ರ ಬಿಡಲಿಲ್ಲಂತೆ. ದೇವ್ರನ್ನ ಗ್ಲೋರಿ ಟು ಗಾಡ್ ಗಟ್ಟಿಯಾಗಿ ಹಿಡ್ಕೊಂಡು ಓದ್ಕೊಂಡೇ ಕೆಲಸ ಮಾಡ್ತಿದ್ರಂತೆ, ಕಷ್ಟಪಟ್ರಂತೆ. ಪಾರ್ಟ್ ಟೈಮ್ ಆಗಿ ಅಲ್ಲಿ ಇಲ್ಲಿ ನಾಚಿಕೆ ಪಡೆದಾಗೆ ಅಲ್ಲಿ ಇಲ್ಲಿ ಪಾರ್ಟ್ ಟೈಮು ಹೋಟ್ಲುಗಳು ಅಲ್ಲಿ ಇಲ್ಲಿ ಕಷ್ಟಪಟ್ಟು ಆ ದುಡಿಮೆಯಿಂದ ತಂಗಿನ ಓದಿಸಿ ಕುಟುಂಬನ ಹೆಂಗೆ ಮೇಲಕ್ಕೆ ತಂದ್ರಂತೆ. ದೇವರಿದ್ದಾರಲ್ಲ ನೀತಿವಂತರು, ನ್ಯಾಯಾಧಿಪತಿ, ದೇವ್ರು ಗಟ್ಟಿಯಾಗಿ ಹಿಡ್ಕೊಂಡಿದ್ದ ತಕ್ಷಣ ಅವ್ರು ಉನ್ನತವಾದ ಸ್ಥಿತಿಗೆ ತಂದರು. ಅವ್ರ ರಿಲೇಷನ್ಸ್ ಎಲ್ಲ ಯಾರು ನಮ್ಮ ಮನೆಗೆ ಬರಬೇಡ್ರಿ ಅಂದರು ಅವರೆಲ್ಲ ಇವ್ರ ಮನೆ ಹತ್ರ ಬರೋಂಗೆ ಮಾಡಿದ್ರು. ಅದೇ ದೇವ್ರು ಮಾಡೋ ಕಾರ್ಯಗಳು. ಆದರೆ ಗಟ್ಟಿಯಾಗಿ ಹಿಡ್ಕೋಬೇಕು, ಹಿಡ್ಕೊಳ್ದೇ ಇದ್ದರೆ ಆಗೋದಿಲ್ಲ. ಈ ಇಸ್ರೇಲ್ ಜನಗಳಿಗೆ ದೇವ್ರನ್ನ ಗಟ್ಟಿಯಾಗಿ ಹಿಡ್ಕೊಳ್ರಿ ಅಂತ ಹೇಳಿದ್ರೆ ಅವರು ಬಿಟ್ಟು ಬಿಡ್ತಾರೆ. ಅವ್ರು ಬಿಡೋಕ್ಕೆ ಮುಂಚೆನೇ ದೇವರೊಂದು ಮಾತು ಹೇಳ್ತಾರೆ. ಇಲ್ಲಿ ನಮಗೆ ಅದೇ ಯೆಹೋಶುವ 23:15 ಕಡೆ ವಾಕ್ಯದಲ್ಲಿ ಇದರೆ, ನಿಮ್ಮ ಮೇಲೆ ಸಕಲ ವಿಧವಾದ ಕೇಡುಗಳನ್ನು ಬರಮಾಡಿ ತಾನು ಕೊಟ್ಟಿರುವ ಈ ಉತ್ತಮ ದೇಶದಿಂದ ನಿಮ್ಮನ್ನು ತೆಗೆದು ನಾಶ ಮಾಡಿ ಬಿಡುವೆನು. ಅಂದರೆ ನೀವು ನನ್ನನ್ನೇನಾದರೂ ಬಿಟ್ಟುಬಿಟ್ರೆ ನಾನು ನಿಮ್ಮನ್ನು ಈ ದೇಶದಿಂದ ಹೊರಗಡೆ ಕಳಿಸ್ಬಿಡ್ತೀನಿ ಅಂತೇಳ್ಬಿಟ್ಟು ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ದೇವರು ಅದೇ ರೀತಿ ಆ ದೇಶನೇ 70ರಲ್ಲಿ ಅವರಿಗೆ ಕೈಯಲ್ಲಿ ಇಳ್ದಂಗೆ ಮಾಡಿ, ಇವಾಗ 1948ರಲ್ಲಿ ಬಂತು, ಇನ್ನೂ 100 ವರ್ಷ ಆಗಿಲ್ಲ, ಆಲ್ಮೋಸ್ಟ್ 2000 ವರ್ಷಗಳು ಆ ದೇಶನೇ ಇಲ್ದಂಗೆ ಕೈಯಲ್ಲಿ ಅವರಿಗೆ ಕೊಡ್ದಂಗೆ ಮಾಡಿಬಿಟ್ಬಿಟ್ರು. ಯಾಕಂದರೆ ದೇವರು ಹೇಳ್ತಾರೆ ಇಲ್ಲಿ 12ರಲ್ಲಿ, ಯೆಹೋಶುವ 23:12ರಲ್ಲಿ, ನೀವು ದೇವರಿಗೆ ವಿಮುಖರಾಗಿ, ಆಪೋಸಿಟ್ ಆಗಿ ನಿಮ್ಮ ಮಧ್ಯದಲ್ಲಿ ಉಳಿದಿರುವ ಈ ಜನಗಳೊಡನೆ ಕೊಟ್ಟು ತಂದು ಮಿಶ್ರವಾದರೆ, ಅಂದರೆ ಲೋಕದಲ್ಲಿ ಸೇರ್ಕೊಂಡು ಆ ಲೋಕದಲ್ಲಿರುವ, ಅಂದರೆ ಆ ಹಳೆ ಒಡಂಬಡಿಕೆಯಲ್ಲಿ ಹೆಂಗಂದರೆ ಅವರ ಹೆಣ್ಣುಗಳು ತಗೊಳ್ಳೋದು, ಅವರು ಅದನ್ನು ಆ ವಿಗ್ರಹ ಒಳಗಡೆ ಬರುತ್ತೆ, ಆ ಹೆಂಡತಿ ಒಂದು ದೇವತೆಗಳು ಕುಟುಂಬದಲ್ಲಿ ಬರುತ್ತೆ, ಮತ್ತು ಅವರು ವಿಗ್ರಹಾರಾಧನೆ ಮಾಡೋದು, ವ್ಯಭಿಚಾರ ಕಾರ್ಯಗಳು ಮಾಡೋದು, ಅದೆಲ್ಲ ಒಳಗೆ ಬರುತ್ತೆ. ಹೊಸ ಒಡಂಬಡಿಕೆಯಲ್ಲಿ ಸ್ಪಿರಿಟ್ ಆಗಿ, ಹೋಲಿ ಸ್ಪಿರಿಟ್ ಆಗಿ ಅದು ನಮ್ಮ ಹೃದಯದಲ್ಲಿ ಬರುತ್ತೆ. ನಿಮ್ಮ ದೇವರಾದ ಯೆಹೋವನು ಅವರನ್ನು ನಿಮ್ಮ ಎದುರಿನಿಂದ ಓಡಿಸುವುದೇ ಇಲ್ಲವೆಂದು ತಿಳಿದುಕೊಳ್ಳಿರಿ. ಅವರೇನಾದರೂ ನಮ್ಮ ಮಧ್ಯದಲ್ಲಿ ಬಂದು ಒಳಗಡೆ ಇಟ್ಕೊಂಡ್ಬಿಟ್ರೆ, ಮತ್ತು ಅವ್ರು ಹೇಳ್ದಂಗೆ ನಾವು ಅವರಿಗೆ ಗುಲಾಮರಾಗಿ ಮಾರಲ್ಪಟ್ಟರೆ ಅವರು ನಿಮಗೆ ಉರುಳು ಬೇನು ಆಗಿರುವವರು. ಅವರು ನಮಗೆ ಯಾವಾಗಲೂ ಉರುಳಾಗಿರ್ತಾರೆ. ಅದರಿಂದನೇ ನಮಗೆ ಲೋಕದಲ್ಲಿ ಇರುವುದೆಲ್ಲ ಮೈಂಡಲ್ಲಿ ಬಂದು, ನಾವು ಮೊದಲೇ ಹೇಳಿದ್ವಿ, ಏನೇ ಕೆಲಸ ಇರಲಿ ಲೋಕದಲ್ಲಿ ಹೋಗಿದ ತಕ್ಷಣ ಆ ಟೈಮಿಗೆ ಅದು ಮಾಡಿಬಿಟ್ಟು ಬಂದ ಮೇಲೆ ನಾವು ಟಕ್ಕಂತ ದೇವ್ರ ಕಡೆಗೇ ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ, ದೇವ್ರನ್ನ ಸುಸ್ತೋದ್ರಲ್ಲಿ, ಆತ್ಮಭಾರ ಹೆಚ್ಚಾಗಲಿ, ಆತ್ಮಗಳಿಗೋಸ್ಕರ ಪ್ರೇಯರ್ ಮಾಡೋದು. ನಮಗೆ ದೇವರು ಪ್ರಾರಂಭದಿಂದ ರಕ್ಷಣೆ ಹೊಂದೋದ್ರಿಂದ ಯಾವ ರೀತಿ ಸಹಾಯ ಮಾಡಿದ್ರು, ನಮ್ಮ ಪಾಪಗಳನ್ನೆಲ್ಲ ಕ್ಷಮಿಸ್ಬಿಡ್ಬೇಕು, ನೆನೆಸಬಾರ್ದು. ನಾವು ಯಾರಿಗೆ ಒಳ್ಳೇದು ಮಾಡಿವೋ ಅದನ್ನು ನೆನೆಸಬಾರ್ದು.
ನಾವು ರಕ್ಷಣೆ ಹೊಂದಕ್ಕಿಂತ ಮುಂಚೆ ಪಾಪ ಮಾಡಿದ್ದನ್ನೆಲ್ಲ ನಾವು ನೆನೆಸಬಾರದು. ಅದು ದೇವರೇ ಕ್ಷಮಿಸಿದ್ದಾರೆ, ನಾವು ನೆನೆಸಬಾರದು. ನಾವು ಯಾರಾದರೂ ಉಪಕಾರ ಮಾಡಿದರೆ ಅದನ್ನು ನೆನೆಸಬಾರ್ದು. ದೇವರು ನಮಗೇನು ಉಪಕಾರ ಮಾಡಿದ್ದಾರೆ, ಜನಗಳು ನಮಗೇನು ಉಪಕಾರ ಮಾಡಿದ್ದಾರೆ, ಅವರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು ಹೊರತು ಮತ್ತು ದೇವರು ಮಾಡಿ ಯಾರಾದ್ರು ನಮಗೆ ಉಪಕಾರ ಮಾಡಿದ್ರೆ ಅವರಿಗೋಸ್ಕರ ಪ್ರಾರ್ಥನೆ, ದೇವರು ಮಾಡಿರೋ ಉಪಕಾರನ ನೆನೆಸಿ ನೆನೆಸಿ ಸ್ತುತಿಸ್ತಾ ಇರಬೇಕು. ಈ ರೀತಿಯಾಗಿ ಬೆಳಿಬೇಕು. ಅದನ್ನು ಬಿಟ್ಟು ನಾವು ಈ ಲೋಕವನ್ನು ತೆಗೆದು ಮೈಂಡಲ್ಲಿ ಹೃದಯದಲ್ಲಿ ಇಟ್ಕೊಂಡ್ರೆ ಅದರ ಯೋಚನೆಯಲ್ಲಿ ಇದ್ದುಕೊಂಡು ರಿಲಿಜಿಯಸ್ ಕ್ರಿಶ್ಚಿಯನ್ ಆಗಿ ಸುಮ್ಮನೆ ದೇವರ ಐಕ್ಯತೆ ನಮ್ಮಲ್ಲಿ ಇಲ್ದಾಗೆ ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ದೇವರಲ್ಲಿ ಬೆಳೆದಾಗೆ ದಿನೇ ದಿನೇ ಬೇರೂರಿ ಫಲ ಕೊಡುವಂತೆ ನಾವು ಹೋಗೋದಾಗಿ ಇದ್ದರೆ ನಮಗೆ ಊರುಳೇ ಗತಿ. ಇಸ್ರೇಲಿಗೆ ನಡೆದಂಗೆ 2000 ವರ್ಷಗಳವರು, ಅವನು ಹಿಟ್ಲರು ಬಂದು 6 ಲಕ್ಷ ಜನನ ಕೊಂದರು. ಎಲ್ಲ ದೇಶದಲ್ಲಿ ಒಡಿ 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 ಅಂತ ಹೊಡೆದ್ರು. ಅವರು ಹಿಂಸೆ ಮಾಡದೇ ಇರುವ ದೇಶ ಒಂದೂ ಇಲ್ಲ, ಅಷ್ಟಾಗಿ ಹಿಂಸೆ ಮಾಡಿದ್ರು ಯೂದರುಗಳನ್ನು. ಅಷ್ಟಾಗಿ ಅವರು ಕಷ್ಟಪಟ್ಟರು. ಅದಕ್ಕೆಲ್ಲ ಕಾರಣ ಏನಂತ ಹೇಳಿದ್ರೆ ಅವರು ದೇವರ ಮಾತಿಗೆ ವಿರೋಧವಾಗಿ ನಡೆಯುವಂಥದ್ದು. ಇಲ್ಲೇ ಹೇಳ್ತಾರೆ, ದೇವರಿಗೆ ವಿಮುಖರಾಗಿ ನಡೆದರೆ ನೀವು ವಿಗ್ರಹಗಳನ್ನು ತಗೊಂಡು, ಅಂದರೆ ದೇವರಿಗಿನ್ನ ಹೆಚ್ಚಾಗಿ ನಾವು ಯಾವುದನ್ನು ಪ್ರೀತಿ ಮಾಡ್ತೀವಿ ನಮ್ಮ ಹೃದಯದಲ್ಲಿ, ಅದೆಲ್ಲ ವಿಗ್ರಹ. ಆ ರೀತಿ ನಮ್ಮ ಜೀವನ ಇದ್ದರೆ ನಾವು ದೇವರಿಗೆ ಫಲ ಕೊಡೋಕ್ಕಾಗಲ್ಲ, ಜಯ ಜೀವಿತ ಮಾಡೋಕ್ಕಾಗಲ್ಲ, ಸೋಲೇ ನಮಗೆ ಗತಿ. ಅದರಿಂದ ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಬೇಕು, ಬಿಡಬಾರ್ದು. ಒಂದು ಮಾತು ಹೇಳ್ತೀನಿ, ನಮಗೆ ಅವ್ರು ಗೊತ್ತು, ಇವರು ಗೊತ್ತು, ಇವರು ಗೊತ್ತು, ಅವ್ರು ಗೊತ್ತು ಅಂತೀವಿ. ಅದರಿಂದ ಅವರಿಂದನೇ ನೀನು ಸಹಾಯ ಮಾಡ್ಕೊಂತ ದೇವ್ರು ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ. ದೇವರು ಒಬ್ಬರು ನಮ್ಮ ಜೊತೆಯಲ್ಲಿದ್ದು, ದೇವರೊಬ್ಬರು ನಮ್ಮ ಜೊತೆಯಲ್ಲಿದ್ದು ಯಾರು ಇಳದೆ ಹೋದ್ರೂ ಸಕ್ಸಸ್ಫುಲ್ಲಾಗಿ ತಲೆಯಾಗಿ ನಿಂತು ದೊಡ್ಡ ಬೆಳಕಾಗಿ ಲೋಕಕ್ಕೆ ಉಪ್ಪಾಗಿ ನಡ್ಕೊಂಡು ಹೋಗ್ಬೋದು. ಯಾರ್ಯಾರೆಲ್ಲ ಗೊತ್ತು ಅವರು ನಮಗೆ ಸಹಾಯಕ್ಕಾಗಿ ಅವ್ರು ನಮ್ಮ ಹತ್ರ ಬರ್ತಾರೆ. ನಾವಲ್ಲಿ ಅವ್ರನ್ನ ಡಿಪೆಂಡ್ ಆಗೋದಾಗಲಿ ಅವ್ರ ಹತ್ರ ಹೋಗೋದಾಗಲಿ ದೇವ್ರು ಮಾಡ್ತಾರೆ. ಯಾವಾಗ ನಾವು ಅವರಿದ್ದಾರೆ ಇವರಿದ್ದಾರೆ, ಇವ್ರು ಗೊತ್ತು ಅವ್ರು ಗೊತ್ತಂತ ಮನುಷ್ಯರ ಜೊತೆ ಪಳಗೋದು, ಮನುಷ್ಯರ ಹತ್ರ ಸಮಯ ಭಾಳ ಕಳೆಯೋದು, ವೇಸ್ಟ್ ಮಾಡೋದು. ಕೀರ್ತನೆ 1 ಹೇಳಿದಾಗೆ ದೇವರ ವಾಕ್ಯದಲ್ಲಿ ಹಗಲು ಇರಲು ಧ್ಯಾನಿಸಿದ ಹಾಗೆ ಸುಮ್ಮನೆ ಹರಟೆ ಮಾತುಗಳು, ಕಟ್ಟೆಯ ಮೇಲೆ ಕುತ್ಕೊಂಡು ಸುಮ್ಮನೆ ಕೆಲಸಕ್ಕೆ ಬಾರದ ಲೋಕದ ಕಾರ್ಯಗಳಿಗೆ ನಾವು ಮಗ್ನರಾಗಿದ್ದರೆ ದೇವರಿಟ್ಟಿರುವ ಉನ್ನತವಾದ ಬ್ಲೆಸ್ಸಿಂಗು ನಮಗೆ ಸಿಗೋದಿಲ್ಲ. ಮನುಷ್ಯರನ್ನು ಆಧಾರ ಪಡೋದನ್ನು ಬಿಟ್ಟು ನಾವು ದೇವರನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರೆ ಮಾತ್ರನೇ ದೇವರು ಎಲ್ಲ ಸಮಯದಲ್ಲಿ ನಾವು ಪ್ರಾರ್ಥನೆಯಿಂದ ಯಾರ ಹತ್ರನೂ ಆಸ್ಪತ್ರೆಗೆ ಬಂದ್ರೂ ಪ್ರಾರ್ಥನೆ ಮಾಡ್ಕೊಂಡು ಯಾರ ಹತ್ರನೂ ಕೈ ಚಾಚಿ ದುಡ್ಡು ಕೇಳ್ದಂಗೆ ಹಣ ಸಹಾಯ ಬಂದರೂ ಯಾರ ಹತ್ರ ಹೋಗದಂಗೆ ಪ್ರಾರ್ಥನೆಯಿಂದ, ಏನೇ ಸಮಸ್ಯೆಗಳು ಬಂದರೂ ದೇವ್ರನ್ನ ಗಟ್ಟಿಯಾಗಿ ಹಿಡ್ಕೊಂಡು ಆತ್ಮಿಕದಲ್ಲಿ ಬೆಳೆದರೆ ನಾವು ಅವಮಾನಕರವಾಗಿ ಜೀವನ ಇರೋದಿಲ್ಲ, ಬೆಳಕಾಗಿ ಇಟ್ಟಿರ್ತಾರೆ. ಯಾಕಂದರೆ ದೇವ್ರನ್ನ ಆಧಾರಪಟ್ಟು ಜೀವಿಸುವಂಥದ್ದು. ನಾವು ಯಾವತ್ತೂ ದೇವರು ನಮ್ಮನ್ನು ಕೈ ಬಿಡುವುದೇ ಇಲ್ಲ. ಶೋಧನೆಗಳು ಬಂದರೂ ದೇವ್ರನ್ನ ದಾಟಿನೇ ಬರಬೇಕು. ಯಾಕಂದ್ರೆ ದೇವರು ನಮ್ಮ ಜೊತೆಯಲ್ಲೇ ಇರ್ತಾರೆ, ಹಾರ್ಟಲ್ಲೇ ಇದ್ದಾರೆ. ನಮ್ಮನ್ನು ಮುಟ್ಟಿದವರು ದೇವರ ಕಣ್ಣುಗುಡ್ಡೆಯನ್ನು ಮುಟ್ಟದಂಗೆ ನಮ್ಮನ್ನು ಮುಟ್ಟಿ ಅವನು ನಮ್ಮನ್ನು ಅಳಿಸೋದಕ್ಕಾಗೋದಿಲ್ಲ. ಯಾಕಂದರೆ ದೇವ್ರು ನಮ್ಮ ಜೊತೆಯಲ್ಲಿದ್ದಾರೆ. ಯಾಕಂದ್ರೆ ದೇವ್ರನ್ನ ಗಟ್ಟಿಯಾಗಿ ಇಟ್ಕೊಂಡಿದ್ದೀವಿ. ಯೆಹೋಶುವನ ಯಾರು ಏನು ಮಾಡೋಕ್ಕಾಗಿಲ್ಲ. ದಾವೀದ ಇಷ್ಟು ಯುದ್ಧ ಮಾಡಿದ್ರು, ವಯಸ್ಸಾಗಿ ಡೆತ್ತಾದರೂ ಏನು ಮಾಡೋಕ್ಕಾಗಲ್ಲ. ಪ್ರಾರ್ಥನೆ. ಸ್ತುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಿಮ್ಮನ್ನು ಗಟ್ಟಿಯಾಗಿ ಹಿಡ್ಕೊಂಡು ಲೋಕವನ್ನು ಜಯಿಸಲು ಕೃಪೆ ಮಾಡಿರಿ. ಲೋಕವನ್ನು ಹಿಡ್ಕೊಂಡು ಗಟ್ಟಿಯಾಗಿ ಹಿಡ್ಕೊಂಡು ನಿಮ್ಮನ್ನು ಸುಮ್ಮನೆ ಏದೋ ದಾನ ಅಂತ ಇಳಿದ ಹಾಗೆ ನಿಮ್ಮಲ್ಲಿ ಭಯಭಕ್ತಿ, ನಡುಕ, ಪರಿಶುದ್ಧತೆ, ನಿಮ್ಮಲ್ಲಿ ಇರುವಂಥ ವಿಶ್ವಾಸ, ನಂಬಿಕೆ, ಯಾವ ಮನುಷ್ಯರನ್ನು ಆಧಾರ ಪಡೆದ ಹಾಗೆ ನಿಮ್ಮನ್ನು ಆಧಾರ ಪಡುವಂತೆ ಗಟ್ಟಿಯಾಗಿ ಹಿಡಿದುಕೊಂಡು ಹೋಗುವಂತೆ ಕೃಪೆ ಮಾಡಬೇಕಾಗಿ. ಎಲ್ಲ ಸಮಸ್ಯೆಗಳಿಂದ ಅಪ್ಪ ನಾವು ನಿನ್ನನ್ನು ದೃಷ್ಟಿಸಿ ಸ್ತುತಿಸ್ತೇವೆ. ಲೋಕದ ಕಾರ್ಯಗಳೆಲ್ಲ ನೀನು ಒದಗಿಸಿಕೊಡುವ ದೇವರಾಗಿದ್ದೀರ. ನಮಗೆ ವಿರೋಧವಾಗಿ ಬಂದವ್ರನ್ನ ನೀವು ನೋಡಿಕೊಳ್ತೀರ. ನಮಗೆ ಜಯ ಕೊಟ್ಟು ನಡೆಸುತ್ತಿರೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.